ಹಾಯ್ ಗೈಸ್, ನಾನು ನಿಮ್ಮ ಪ್ರೀತಿಯ ivaan kavitha. ಇವತ್ತು ಕೇರಳ ಸ್ಟೈಲ್ ಪೋರ್ಕ್ ಕರಿ ಹೇಗೆ ಮಾಡ್ತಾರೆ ಅಂತ ನೋಡೋಣ. ಆ್ಯಕ್ಚುಲಿ ನಾನು ಮಾಡಲ್ಲ, ನಮ್ಮ ಹಸ್ಬೆಂಡ್ ಮಾಡೋದು. ಸೊ ನಿಮಗೂ ತೋರಿಸ್ತೀನಿ, ಓಕೆನಾ? ಕೇರಳ ಸ್ಟೈಲ್, ನಮ್ಮ ಕೂರ್ಗ್ ಸ್ಟೈಲೇ ಬೇರೆ, ನಮ್ಮ ಇದು ಕೇರಳ ಸ್ಟೈಲೇ ಬೇರೆ. ಓಕೆ, ಇವತ್ತು ಕೇರಳ ಸ್ಟೈಲ್
ಏನೆಲ್ಲ ಐಟಮ್ ಬೇಕು ಅದೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ನನ್ನ ಹಸ್ಬೆಂಡ್ ಮಾಡೋದು ಆಯಿತಾ. ನೋಡಿ, ನಮ್ಮ ಹಸ್ಬೆಂಡ್ ಕೇರಳ ಸ್ಟೈಲಲ್ಲಿ ಪೋರ್ಕ್ ಕರಿ ಹೇಗೆ ಮಾಡ್ತಾರೆ ಅಂತ. ನಮ್ಮ ಕಡೆ ಟೊಮೆಟೊ ಯೂಸ್ ಮಾಡಿರೋದನ್ನ ನಾನು ನೋಡಿಲ್ಲ, ಬಟ್ ಇವರು ಕೇರಳದಲ್ಲಿ ಟೊಮೆಟೊ ಯೂಸ್ ಮಾಡ್ತಾರೆ. ಓಕೆ, ಚೆನ್ನಾಗಿರುತ್ತೆ. ಸೇಮ್ ನಮ್ಮ ಆ ಕಡೆ ಹೆಂಗೆ ಮಾಡ್ತಾರೋ ಅದೇ ಥರ ಮಾಡ್ತಾರೆ. ಹಾಗೇನೆ ನೋಡಿ, ಪೋರ್ಕ್ದ ಸ್ಕಿನ್ ಇದಲ್ವ, ಅದನ್ನು ಫ್ರೈ ಮಾಡಿ ಅದರಲ್ಲಿರೋ ಆಯಿಲ್ಗಳನ್ನೆಲ್ಲ ತೆಗೀತಾರೆ. ನೋಡಿ ಎಷ್ಟು ಆಯಿಲ್ ಇದೆ ಅಂತ ಹೇಳಿದ್ರೆ ತುಂಬ ಆಯಿಲ್ ಇದೆ ಆಯಿತಾ. ಸೊ ಆಯಿಲ್ ಇದ್ದರೆ ಮತ್ತು ಸ್ಕಿನ್ ಫ್ರೈ ಮಾಡಿ ಅದ್ರ ಆಯಿಲ್ ತೆಗ್ದಿಲ್ಲ ಅಂದರೆ ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ತಿನ್ಲಿಕ್ಕೆ ಇಷ್ಟ ಆಗಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ. ಮತ್ತು ಹಿಂಗೆ ಫ್ರೈ ಮಾಡಿದ್ರೆ ಉಂಟಲ್ಲ, ನಾನೇ ಸ್ವಲ್ಪ ಜಾಸ್ತಿ ತಿನ್ನೋದು, ನಮ್ಮ ಹಸ್ಬೆಂಡ್ ಜಾಸ್ತಿ ತಿನ್ನಲ್ಲ. ಸೊ ಅದರಲ್ಲಿರೋ ಆಯಿಲ್ನ ತೆಗೆದು ಒಂದು ಬೌಲಿಗೆ ಹಾಕ್ಕೊಂಡಿದ್ವಿ. ಹಾಗೇನೆ ಇವಾಗ ಪೋರ್ಕ್ ಕರಿಗೆ ಮತ್ತೆ ನಾವು ಬೇರೆ ಆಯಿಲ್ ಏನು ಯೂಸ್ ಮಾಡಲ್ಲ, ನಾವು ಆಲ್ರೆಡಿ ಆಯಿಲ್ ತೆಗ್ದಿದ್ದಲ್ವ ಫ್ರೈ ಮಾಡಿ, ಆ ಸ್ಕಿನ್ನನ್ನು ಫ್ರೈ ಮಾಡಿ ಅದೇ ಆಯಿಲ್ನ ತೊಗೊಂಡಿದ್ವಿ ನಾವು. ಹಾಗೆಯೇ ಈರುಳ್ಳಿ ಮತ್ತು ಟೊಮೆಟೊ, ಕರಿಬೇವಿನ ಸೊಪ್ಪು ಮತ್ತು ಏನೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಕೊತ್ತಂಬರಿದು ಏನೋ ಮಿಕ್ಸಿ ಮಾಡಿ ಏನೋ ಇಟ್ಕೊಂಡಿದ್ರು. ಸೊ ಅದೆಲ್ಲ ಹಾಕಿ ಚೆನ್ನಾಗಿ ಆಯಿಲಲ್ಲಿ ಎಂತ ಹೇಳ್ತಾರಪ್ಪ, ನನಗೆ ಸಾರಿ ಕುಕ್ಕಿಂಗ್ ಸ್ವಲ್ಪ ಬರಲ್ಲ ಆಯಿತಾ, ಅದ್ರ ಬಗ್ಗೆ ಹೇಳಿಗೂ ನನಗೆ ಗೊತ್ತಾಗಲ್ಲ ಅಷ್ಟೇ. ಹಿಂಗೇನೆ ಫ್ರೈ ಮಾಡ್ತಿದ್ದಾರೆ ನೋಡಿ, ಈರುಳ್ಳಿ ಹಿಂಗೆ ಫ್ರೈ ಮಾಡ್ತಾ ಇದ್ದಾರೆ, ಓಕೆನಾ. ಹಾಗೆಯೇ ನನಗೆ ಈ ಫ್ರೈ ಮಾಡಿರೋದು ಸ್ಕಿನ್ ಇದಲ್ಲ, ಅದು ತಿನ್ನಬೇಕು ಅಂತ ನನಗೆ ತುಂಬ ಆಸೆ, ಆದರೆ ಬಿಸಿ ಇರೋ ಕಾರಣ ತಿನ್ನಲಿಕ್ಕೇ ಆಗಿಲ್ಲ ಆಯಿತಾ. ನೋಡಬೇಕಾದ್ರೆ ಈಗ ಸ್ವಲ್ಪ ಹೊತ್ತಲ್ಲಿ ಬಿಸಿ ಎಲ್ಲ ಹೋಯ್ತು. ಹಂಗೇ ನಾನು ಫ್ರೈ ಮಾಡಿರೋ ಆ ಸ್ಕಿನ್ನನ್ನು ತೆಗೆದು ತಿಂತಾ ಇದ್ದೀನಿ. ನಮ್ಮ ಹಸ್ಬೆಂಡು ಕುಕ್ಕಿಂಗಲ್ಲಿ ಫುಲ್ ಬ್ಯುಸಿ, ಆದರೆ ಎಷ್ಟು ಚೆನ್ನಾಗಿದೆ ಗೊತ್ತಾ, ಕರುಮರುಂಬು ತಿನ್ಬೇಕಾದ್ರೆ ಕರುಮುರುಮ್ ಕರುಮುರುಮು ಅಂತ ತಿನ್ನಲಿಕ್ಕೆ ಎಷ್ಟು ಚೆನ್ನಾಗಿರುತ್ತಲ್ಲ. ಹಾಗೆಯೇ ಕರಿಬೇವಿನ ಸೊಪ್ಪು ನಮ್ಮ ಹಸ್ಬೆಂಡ್ ಹಾಕಿ ನೋಡಿ ಮತ್ತೆ ಹಿಂಗೆ ಫ್ರೈ ಮಾಡ್ತಾ ಇದ್ದಾರೆ, ಹೇಗೆ ಎಲ್ಲ ಮಾಡ್ತಾ ಇದ್ದಾರೆ ನೋಡಿ. ಮತ್ತು ನಮ್ಮ ಮನೇಲಿ ಚಿಕನ್ ಗಿಕನ್ ಏನಾದರೂ ಚಿಕನ್ ಪೋರ್ಕ್ ಮಟನ್ ಎಲ್ಲ ತಗೊಂಡು ಬಂದರೆ ಉಂಟಲ್ಲ, ಕುಕ್ಕಿಂಗೆಲ್ಲ ನಮ್ಮ ಹಸ್ಬೆಂಡ್ದೇ ಆಗಿರುತ್ತೆ. ನಾನು ಮಾಡ್ತೀನಿ ಸಣ್ಣ ಸಣ್ಣ ಅಡುಗೆಗಳು, ಸಿಂಪಲ್ ಆಗಿರೋದು, ಈ ದಾಲ್ ಸಾಂಬಾರು, ಆಮ್ಲೆಟ್, ಮೊಟ್ಟೆ ಬೇಯಿಸೋದು <laughs> ಅಂಥದ್ದೆಲ್ಲ ಮಾಡ್ತೀನಿ. ಫಿಶ್ ಫ್ರೈ ಮಾಡೋದು, ಫಿಶ್ ತೊಳೆಯೋದು, ಚಿಕನ್ ಗಿಕನ್ ಮಟನ್ ಎಂತೆಲ್ಲ ಅಂಥದ್ದೆಲ್ಲ ಇದ್ದರೆ ಅದೆಲ್ಲ ನಮ್ಮ ಹಸ್ಬೆಂಡೇ ಮಾಡೋದು. ಸರ್ ನಾನಂತೂ ಅದನ್ನು ಜಾಸ್ತಿ ಮಾಡಲಿಕ್ಕೆಲ್ಲ ಹೋಗಲ್ಲ. ಚಿಕನ್ ಸಾರು ಮಾಡ್ತೀನಿ, ಬಟ್ ಅವ್ರು ಮಾಡೋಷ್ಟು ಟೇಸ್ಟ್ ನಾನು ಮಾಡಿದ್ರೆ ಬರಲ್ಲ. ಓಕೆ, ಅಷ್ಟು ಟೇಸ್ಟ್ ಏನಿರಲ್ಲ. ಆದರೂ ಮತ್ತೆ ಏನು ಮಾಡೋದು ಪಾಪ, ಅಡ್ಜಸ್ಟ್ ಮಾಡಲೇಬೇಕಲ್ವ ನಾನು ಮಾಡಿರೋದನ್ನ. ತಿಂತಾರೆ, ಅಷ್ಟು ಚೆನ್ನಾಗಿ ಮಾಡಲ್ಲ ಅಂತೇನಿಲ್ಲ, ನಮಗೆ ತಿನ್ನಬೇಕಾಗದಷ್ಟು ಟೇಸ್ಟಾಗಿ ಮಾಡ್ತೀನಿ. ಬಟ್ ನನ್ನ ಹಸ್ಬೆಂಡ್ ಮಾಡೋಷ್ಟು ಟೇಸ್ಟ್ ನನಗಂತೂ ಮಾಡಲಿಕ್ಕಾಗಲ್ಲ. ಹಾಗೆಯೇ ನೋಡಿ ಇವಾಗ ಮೆಣಸಿನ ಪೌಡರ್ ಒಂದು 3 ಸ್ಪೂನ್ ಹಾಕ್ಕೊಂಡಿದ್ದಾರೆ. ಹಾಗೆಯೇ ಎಲ್ಲ ಪೌಡರ್ ಮತ್ತು ಧನಿಯಾ ಪೌಡರ್ ಹಾಕ್ಕೊಂಡಿದ್ದಾರೆ. ಲಾಸ್ಟಿಗೆ ನಮ್ಮ ಕೂರ್ಗ್ ಸ್ಟೈಲಲ್ಲಿ ಅಂದರೆ ಎಂತ ಹೇಳ್ತಾರೆ, ಪೋರ್ಕ್ ಮಸಾಲ ಅಂತ ಹೇಳ್ತಾರಲ್ವ, ಅಲ್ಲಿ ಬ್ಲ್ಯಾಕ್ ಕಲರಾಗಿ. ಸೊ ಬಟ್ ಅದು ಇಲ್ಲ ಆಯಿತಾ. ಅದಕ್ಕೆ ನಮ್ಮ ಹಸ್ಬೆಂಡ್ ಏನು ಮಾಡಿದ್ರು ಅಂತ ಹೇಳಿದ್ರೆ, ಲಾಸ್ಟಿಗೆ ಅದೊಂದು ನನಗೆ ವೀಡಿಯೋ ಮಾಡಲಿಕ್ಕೆ ಸಿಕ್ಕಿಲ್ಲ, ಸ್ವಲ್ಪ ಪಾತ್ರೆ ಇತ್ತು, ಅದು ತೊಳಿಬೇಕಿತ್ತು. ಆವಾಗ ನಾನು ಆ ಪಾತ್ರೆ ತೊಳೆಯೋ ಬ್ಯುಸಿಯಲ್ಲಿ ನಮ್ಮ ಹಸ್ಬೆಂಡ್ ಹಂಗೇನೆ ಫ್ರೈ ಅದೇ ಏನು ಮಸಾಲ ಧನಿಯಾ ಪೌಡರ್ದು ಏನೋ ಫ್ರೈ ಹಿಂಗೆ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಕಲರ್ ಬ್ಲ್ಯಾಕ್ ಕಲರ್ ಬರಲಿ ಅಂತ ಹೇಳ್ಬಿಟ್ಟು ಏನೋ ಮಾಡಿದ್ರು ಆಯಿತಾ. ಸೊ ಅದು ವೀಡಿಯೋ ನನಗೆ ಮಾಡಲಿಕ್ಕೆ ಆಗಿಲ್ಲ ಅಷ್ಟೊತ್ತಿಗೆ, ನಾನು ಸ್ವಲ್ಪ ಏನೋ ಆಗ ಪಾತ್ರೆ ತೊಳೆಯೋ ಬ್ಯುಸಿಯಲ್ಲಿದ್ದೆ. ಸೊ ಹಾಗಾಗಿ ಈಗ ಟೊಮೆಟೊ ಎಲ್ಲ ಹಾಕ್ಕೊಂಡ್ರು ನೋಡಿದ್ರೆ, ಟೊಮೆಟೊ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರೆ, ಸ್ಮೆಲ್ ಮಾತ್ರ ಸಖತ್ತಾಗಿ ಉಂಟಾಯ್ತಾ ಇದೆಲ್ಲ ನೋಡಿ. ಹಾಗೇನೆ ಇವಾಗ ಪೋರ್ಕ್ ಹಾಕೋದು, ಪೋರ್ಕ್ ಹಾಕಿ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡಿ ಅಲ್ಲಿಂದ ಅದನ್ನು ಬೇಲಿಗೆ ಅಂತ ಸ್ವಲ್ಪ ತಿರ್ತಾರೆ, ಓಕೆನಾ. ನೋಡಿ ಈಗ ಚೆನ್ನಾಗಿ ನಮ್ಮ ಹಸ್ಬೆಂಡ್ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನನ್ನ ಮಗ ಬೇರೆ ನೋಡಿ ಮಲ್ಕೊಂಡಿದ್ದಾನೆ ನಿದ್ರೆ ಅವನು. ಸೊ ಹಾಗಾಗಿ ನನಗೆ ಒಂದು ವೀಡಿಯೋ ಮಾಡಲಿಕ್ಕೆ ಆಯಿತು, ನಮ್ಮ ಹಸ್ಬೆಂಡ್ ಪೋರ್ಕ್ ಕರಿ ಮಾಡಲಿಕ್ಕಾಯ್ತು. ನಮ್ಮ ಮಗ ಎದ್ದಿದ್ರೆ ಇವತ್ತು ನನಗೆ ವೀಡಿಯೋ ಮಾಡಲಿಕ್ಕೇ ಆಗ್ತಿರಲಿಲ್ಲ, ಯಾಕಂದರೆ ಅವನು ಎತ್ಕೊಂಡು ವೀಡಿಯೋ ಮಾಡಲಿಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತಲ್ಲ. ಹಾಗೆ ನೋಡಿ ಈಗ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಲ್ಲ ಅಂತ ಬಿಟ್ಟು ನಮ್ಮ ಹಸ್ಬೆಂಡ್ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಇದನ್ನು ನನಗಂತೂ ಅವ್ರು ಹಾಕಿದ್ದೇ ಹಾಕಿದ್ದು ಮಸಾಲ ಸ್ಮೆಲ್ ಕೇಳಬೇಕಾದ್ರೆ ನನಗೆ ಒಂದು ಪೋರ್ಕ್ ತೆಗೆದು ಒಂದು ಪೀಸ್ ತಿನ್ನಬೇಕು ಅಂತ ಆಸೆ ಆಗ್ತಿತ್ತು. ಬಟ್ ಏನು ಮಾಡೋದು, ಬೆಂದಿರಲಿಲ್ಲಲ್ಲ, ಅದಕ್ಕೆ ಬೇಯೋ ತನಕ ವೇಟ್ ಮಾಡ್ತಾ ಇದ್ದೆ. ಓಕೆ, ಇವಾಗ ಬೇಯಲಿಕ್ಕಂತ ಇಡೋಣ ಸ್ವಲ್ಪ ಹೊತ್ತು. ಅಷ್ಟೊತ್ತಿಗೆ ನಾನು ಮಿಕ್ಕಿದ ಬೇರೆ ಕೆಲಸಗಳೆಲ್ಲ ಇದೆ ಆಯಿತಾ, ಅದೆಲ್ಲ ಮುಗಿಸ್ಬೇಕು. ಹಾಗೇನೆ ಆಗಲೇ ನಾ ಹೇಳ್ದಲ್ಲ ಮಸಾಲೆ ಏನೋ ಮಿಕ್ಸ್ ಮಾಡಿದ್ದಾರೆ ಅಂತ, ಅದರದ್ದೇ ನೀರು ಸ್ವಲ್ಪ ಹಾಕಿದ್ರು. ಹಾಗೆ ನೋಡಿ ಮಿಕ್ಸ್ ಮಾಡಿ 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 ಇವಾಗ ಬೇಯಲಿಕ್ಕಂತ ಇಡ್ತಾರೆ. ಓಕೆ, ಹಾಗೇನೇ ಇವಾಗ ಸ್ವಲ್ಪ ತೋರಿಸ್ತೀನಿ ನೋಡಿ. ನಮ್ಮ ಹಸ್ಬೆಂಡು ಕುಕ್ಕಿಂಗ್ ಮಾಡ್ತಾರೆ, ಓಕೆ, ಆದರೆ ಪಾತ್ರೆಗಳು ಎಷ್ಟು ತೊಳಿಲಿಕ್ಕಿರುತ್ತೆ ಗೊತ್ತಾ? ಅವ್ರು ನಾನು ಅನ್ನೆಲ್ಲ ನಾನೇ ಮಾಡಿರ್ತೀನಿ ಆಯಿತಾ. ಒಂದು ಸಾರು ಮಾಡಲಿಕ್ಕೆ ಈಗ ಯಾವ ಹಂದಿ ಮಾಂಸ ಸಾರು ಅಂತಲ್ಲ, ಬೇರೆ ಯಾವ್ಯಾವ ಸಾರೆಲ್ಲ ಮಾಡಬೇಕಾದ್ರೂ ಪಾತ್ರೆಗಳು ಹೇಳೋದು ಬೇಡ, ಫುಲ್ಲ ರೂಮ್ ಒಳಗಿರೋ ಪಾತ್ರೆಗಳೆಲ್ಲ ಇರುತ್ತೆ ಆಯಿತಾ. ಹಾಗೆಯೇ ಲಾಸ್ಟಿಗೆ ಫೈನಲಿ ಚಿಕನ್ ಕರಿ ಆಯಿತು. ಓಕೆ, ಇವಾಗ ಟೇಸ್ಟ್ ನೋಡ್ಲಿಕ್ಕೆ ಅಂತ ನಮ್ಮ ಹಸ್ಬೆಂಡ್ ಹೇಳಿದ್ರು, ಬಾ ನೀನು ಮೊದಲು ಟೇಸ್ಟ್ ನೋಡು ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಟೇಸ್ಟ್ ನೋಡ್ಲಿಕ್ಕೆ ಅಂತ ಬಂದೀನಿ. ಹಿಂಗೆ ಓಪನ್ ಮಾಡಿದ ತಕ್ಷಣ ಎಷ್ಟು ಚೆನ್ನಾಗಿರೋ ಸ್ಮೆಲ್ ಬಂತು ಗೊತ್ತಾ, ವಾವ್. ಮತ್ತು ಲಾಸ್ಟಿಗೆ ಅವರು ಲೆಮನ್ ಏನೋ ಹಾಕಿದ್ರು, ಲೆಮನ್. ಆವಾಗ ಅದು ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡಿ ಸ್ವಲ್ಪ ಕುದಿಸೋಣ ಅಂತ ಹೇಳ್ಬಿಟ್ಟು ಹಾಗೇನೆ ಫೈನಲಿ ಆಯಿತು ನೋಡಿ. ಇವಾಗ ನಾನು ಒಂದು ಪೀಸ್ ತಿನ್ಬೇಕಾಯ್ತಾ, ತುಂಬ ಚೆನ್ನಾಗಿದೆ ನೋಡಿ. ನಮ್ಮಮ್ಮ ಹಸ್ಬೆಂಡ್ ಮಾಡಿರೋದಲ್ವಾ, ಚೆನ್ನಾಗಿಲ್ಲದೆ ಇರುತ್ತಾ? ಅದು ಬೇರೆ ಕೇರಳ ಸ್ಟೈಲ್ ಪೋರ್ಕ್. ಅದೇ ನಾನು ಆಗಲೇ ಹೇಳ್ದಲ್ವ ಧನಿಯಾ ಪೌಡರ್ಗೆ ಬ್ಲ್ಯಾಕ್ ಕಲರಾಗಿ ಬರಲಿಕ್ಕೆ ಅದನ್ನು ಫ್ರೈ ಮಾಡಿ ಅವ್ರು ಹಾಕಿದ್ರು. ಬಟ್ ಅದು ಮಾತ್ರ ವೀಡಿಯೋ ಒಂದು ಮಾಡಲಿಕ್ಕೆ ಆಗಿಲ್ಲ ನನಗೆ ಆಯಿತಾ. ಹಾಗೆಯೇ ನೋಡಿ ಇವಾಗ ಫುಲ್ ಎಲ್ಲ ರೆಡಿ ಆಯಿತು ಅಂತ ಸೂಪರ್ ಸ್ಮೆಲ್. ಹಾಗೆಯೇ ಇವಾಗ ನಾನು ತಿಂದು ಟೇಸ್ಟ್ ಹೇಳ್ತೀನಿ ಆಯಿತಾ, ಅದು ಹೇಗಿದೆ ಅಂತ ನಿಮಗೆ ಹೇಳ್ತೀನಿ, ಓಕೆನಾ. ಸೊ ಒಂದು ಮಾತು ಹೇಳ್ಬೇಕಂತ ಹೇಳಿದ್ರೆ, ಚಿಕನ್ ಮತ್ತು ಮೀನು ಮತ್ತು ಪೋರ್ಕ್ ಇದಿಷ್ಟು ತಗೊಂಡು ಬಂದರೆ ಉಂಟಲ್ಲ, ಮನೆಯಲ್ಲಿ ನಮ್ಮ ಹಸ್ಬೆಂಡಿಗೆ ಕುಕ್ಕಿಂಗ್ ಮಾಡೋದು. ಸೊ ನಾವು ಅವ್ರ ಕೆಲ್ಸಕ್ಕೆ ಹೋದ ಟೈಮಲ್ಲಿ ಚಿಕನ್ ಕರಿ ನಾನು ಮಾಡ್ತೀನಿ. ಬಟ್ ಅವ್ರು ಮಾಡೋಷ್ಟು ಅನ್ನೋ ಟೇಸ್ಟ್ ಏನು ಬರಲ್ಲ, ಪರವಾಗಿಲ್ಲ. ಆದರೂ ನಾನು ಏನು ಮಾಡೋದು, ನಮ್ಮ ಹಸ್ಬೆಂಡ್ ಕೆಲ್ಸಕ್ಕೆ ಹೋದ ತಕ್ಷಣ ನಾನು ಮಾಡಲೇಬೇಕಾಗುತ್ತೆ ಅಲ್ವಾ, ಹಾಗಾಗಿ ಮಾಡ್ತೀನಿ. ಬಟ್ ಅವ್ರು ಮಾಡೋಷ್ಟು ಟೇಸ್ಟ್ ಏನು ಬರಲ್ಲ ಅಷ್ಟೇ. ಇವಾಗ ಫೈನಲಿ ಒಂದು ಪೋರ್ಕ್ ಪೀಸ್ ತೆಗೆದು ಬಾಯಿಗೆ ಹಾಕಿದ್ದೆ ಇಂಡೋ ಬೋನ್ನೆ ಅಡ್ಡಿ ಬೋಳಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಹೇಳೋದು ಬೇಡ, ಅಷ್ಟು ಟೇಸ್ಟಾಗಿದೆ ನಿಜವಾಗ್ಲೂ ಆಯಿತಾ. ಆದರೆ ಸ್ವಲ್ಪ ಡಿಫ್ರೆಂಟ್ ಇದೆ. ನಮ್ಮ ಈಗ ಕೂರ್ಗ್ ಸ್ಟೈಲಲ್ಲಿ ಮಾಡಬೇಕಾದ್ರೆ ಮತ್ತು ಕೇರಳ ಸ್ಟೈಲಲ್ಲಿ ಎರಡರಲ್ಲೂ ಮಾಡಬೇಕಾದ್ರೆ ಸ್ವಲ್ಪ ಟೇಸ್ಟ್ ಸ್ವಲ್ಪ ಚೇಂಜಸ್ ಇದೆ ಆಯಿತಾ. ಆದರೆ ಹೇಳ್ಬೇಕಂತ ಹೇಳಿದ್ರೆ ಚೇಂಜಸ್ ಇದೆ, ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಅಲ್ಲಿ ಪೋರ್ಕ್ ಮಸಾಲ ಎಲ್ಲ ಆಗಿಬಿಟ್ಟು ಅದು ಆ ಕಡೆ ಬರೋ ಪೋರ್ಕ್ ಕರಿ ಮಾಡಬೇಕಾದ್ರೆ ಅದು ಸ್ಮೆಲ್ಲೇ ಬೇರೆ, ಬಟ್ ಇಲ್ಲಿ ಮಾಡಬೇಕಾದ್ರೆ ಇಲ್ಲಿದ್ದು ಸ್ಮೆಲ್ಲೇ ಬೇರೆ. ಬಟ್ ಟೇಸ್ಟ್ ಮಾತ್ರ ಉಂಟಲ್ವಾ, ಅಡ್ಡಿಪೊಳಿ ಸೂಪರಾಗಿದೆ, ತುಂಬ ಚೆನ್ನಾಗಿದೆ. ಹಾಗೆಯೇ ನಿಮಗೆ ಈ ಪೋರ್ಕ್ ಕರಿದು ಒಂದು ವ್ಲಾಗ್ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಎಲ್ಲರೂ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ. ಹಾಗೆಯೇ ನಾನಿನ್ನು ನಿಮಗೆ ಯಾವಾಗ ಸಿಗ್ತೀನಿ ಅಂತ ಹೇಳಿದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್. ಮತ್ತು.